Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಗಸ್ತ್ಯ ತುಂಬಾನೇ ಬೇಜಾರು ಮಾಡ್ಕೊಂಡಿರ್ತಾನೆ. ನನ್ನ ಮದ್ವೆ ವಿಷಯ ಎಲ್ಲರಿಗೂ ಗೊತ್ತಾದ್ಮೇಲೆ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇರೋದು, ಯಾರು ನನ್ನನ್ನು ಈ ಮನೇಲಿ ಅರ್ಥನೇ ಮಾಡ್ಕೊಂತಲ್ಲ, ಸಿಸ್ ಕೂಡ ಅರ್ಥ ಮಾಡ್ಕೊಂತಾ ಇಲ್ಲ, ಈ ತರ ಎಲ್ಲ ನನ್ನ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದಾರೆ, ನಾನು ಏನ್ ಮಾಡ್ಲಿ ಅಜ್ಜಿ ಅಂತ ಬೇಜಾರ್ ಮಾಡ್ಕೊಂಡಿರ್ತಾನೆ. ಅದೆಲ್ಲ ಇವಾಗ ಬಿಡು, ಅದೆಲ್ಲ ಇದ್ದಿದ್ದೇನೆ. ಕಾವೇರಿ ತುಂಬಾನೇ ಬೇಜಾರಾಗಿರ್ತಾಳೆ, ತುಂಬಾನೇ ಹರ್ಟ್ ಆಗಿರ್ತಾಳೆ. ಹೋಗ್ ಫಸ್ಟ್ ಹೋಗಿ ಅವಳನ್ನ ಸಮಾಧಾನ ಮಾಡು, ನಿನ್ನ ಅವಶ್ಯಕತೆ ಈಗ ಅವಳಿಗೆ ತುಂಬಾನೇ ಇದೆ ಅಂತ ಪ್ರಮೋದ ದೇವಿ ಅಜ್ಜಿ ಹೇಳ್ತಾ ಇರ್ತಾರೆ. ಕಾವೇರಿನ ಖುಷಿ ಪಡ್ಸೋಕೆ ಏನ್ ಮಾಡ್ಬೋದು ಅಂತ ಅಗಸ್ತ್ಯ ಪ್ಲಾನ್ ಮಾಡ್ತಾ ಇರ್ತಾನೆ. ಅಷ್ಟ್ರಲ್ಲಿ ಜೋಕರ್ ವೇಷ ಹಾಕೊಂಡು ಕಾವೇರಿ ಮುಂದೆ ಬರ್ತಾನೆ. ಈ ಕಡೆ ಕಾವೇರಿ ಸರ್ ಎಲ್ಲೋದ್ರು ಅಂತ ಸರ್ ಸರ್ ಅಂತ ರೂಮ್ ಎಲ್ಲ ಹುಡ್ಕಾಡ್ತಾ ಇರ್ತಾಳೆ. ನಗು ನಗು ಸಾಂಗ್ ಹಾಕೊಂಡು ಜೋಕರ್ ವೇಷದಲ್ಲಿ ಕಾವೇರಿ ಮುಂದೆ ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಅವ್ನ್ ಎಷ್ಟೇ ಟ್ರೈ ಮಾಡಿದ್ರು ಕಾವೇರಿ ಮುಖದಲ್ಲಿ ನಗುನೇ ಇರಲ್ಲ, ತುಂಬಾನೇ ಬೇಜಾರಲ್ಲೇ ಇರ್ತಾಳೆ. ಸರ್ ಏನ್ ಸರ್ ಇದೆಲ್ಲ ಅನ್ಕೊಂಡು ಆದ್ರೂನು ಅಗಸ್ತ್ಯ ಡ್ಯಾನ್ಸ್ ಮಾಡ್ತಾನೆ ಇರ್ತಾನೆ. ಕಾವೇರಿ ಮಾತ್ರ ನಗೋದೇ ಇಲ್ಲ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.